ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಸೌತೆಕಾಯಿ ಹಾಕಿ ಮಾಡಿದ ರುಚಿಯಾದ ಕಡುಬು ರೆಸಿಪಿಯನ್ನು ತೋರಿಸ್ತಾ ಇದ್ದೇನೆ. ತುಂಬಾ ಮೆತ್ತಗಾಗಿ ರುಚಿಯಾಗಿ ಆಗ್ತದೆ, ತುಂಬಾ ಮೃದುವಾಗಿ ಆಗಿದೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ಎರಡು ಕಪ್ ಆಗುವಷ್ಟು ಅಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ಒಂದು ನಾಲ್ಕು ಗಂಟೆಯಾದರೂ ನೆನೆಸಿಡಬೇಕು. ಚೆನ್ನಾಗಿ ತೊಳೆದೇ ನೆನೆಸಿಟ್ಟಿದ್ದೇನೆ. ಈಗ ಎರಡು ಸೌತೆಕಾಯಿಯನ್ನು ತುರಿದು ತಗೊಂಡಿದ್ದೇನೆ. ಸಣ್ಣ ಸೌತೆಕಾಯಿ, ಹಾಗಾಗಿ ಎರಡು ತಗೊಂಡದ್ದು. ಕಪ್ ಲೆಕ್ಕದ ಹೇಳೋದಿದ್ರೆ ಎರಡು ಕಪ್ ಸೌತೆಕಾಯಿ ತುರಿಬೇಕು. ಹಾಗೆ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಕೂಡ ತಗೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಲ್ಲಿ ಅಕ್ಕಿ, ತೆಂಗಿನ ತುರಿ ಮತ್ತು ತುರಿದಂತಹ ಸೌತೆಕಾಯಿಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಬ್ಯಾಚಲ್ಲಿ ರುಬ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಿ. ಸ್ವಲ್ಪ ಇದನ್ನು ತರಿ ತರಿಯಾಗಿ ರುಬ್ಬೋದು. ನೋಡುವಾಗ ಸ್ವಲ್ಪ ರವಾದ ಟೈಪ್ ಇರಬೇಕು ನೋಡಿ. ರುಬ್ಬುವಾಗಲೇ ನೀವು ಉಪ್ಪು ಸಹ ಹಾಕ್ಕೊಳ್ಬೋದು ನೋಡಿ. ಈ ಥರ ರವಾದ ಟೈಪ್ ಇರಬೇಕು. ಈಗ ನಾನು ಎರಡನೇ ಬ್ಯಾಚಲ್ಲಿ ರುಬ್ಬುವಾಗ ಸ್ವಲ್ಪ ಉಪ್ಪನ್ನು ಹಾಕಿ ರುಬ್ಬುತ್ತಾ ಇದ್ದೇನೆ. ಕಡಿಮೆ ಆದರೆ ಕಡೆಗೆ ಹಾಕ್ಕೊಳ್ಬೋದು. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟಿದ್ದೇನೆ. ಅದರಲ್ಲಿ ಒಂದು ಎರಡು ಚಮಚ ಆಗುವಷ್ಟು ಎಣ್ಣೆಯನ್ನು ಹಾಕಿದ್ದೇನೆ. ಹಾಗೆ ಒಂದು ಚಮಚ ಸಾಸಿವೆ ಹಾಕ್ಕೊಳ್ಬೇಕು. ಮತ್ತು ಒಂದು ಎರಡು ಚಮಚ ಆಗುವಷ್ಟು ಕಡಲೆಬೇಳೆ ಹಾಕಿದ್ದೇನೆ. ಮತ್ತು ಒಂದು ಒಂದು ಕಡ್ಡಿ ಕರಿಬೇವನ್ನು ಸಣ್ಣಗೆ ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಹಸಿಮೆಣಸು ಕೂಡ ನೀವು ಇದರಲ್ಲಿ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಬೋದು. ನಾನೀಗ ಖಾರ ಬೇಡ ಅಂತೇಳಿ ಹಸಿಮೆಣಸು ಹಾಕ್ತಾ ಇಲ್ಲ. ಇದನ್ನು ಸ್ವಲ್ಪ ಹೊತ್ತು ಚೆನ್ನಾಗಿ ಹುರಿದುಕೊಳ್ಬೇಕು. ಕಡಲೆಬೇಳೆಯ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಈಗ ರುಬ್ಬಿದ ಹಿಟ್ಟನ್ನು ಹಾಕ್ಕೊಳ್ಬೇಕು. ಬೇಕಿದ್ದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಬೋದು. ಉಪ್ಪು ಸರಿ ತಾಗಲಿಲ್ಲ ಅಂತ ಹೇಳಿ ಇನ್ನೂ ಇನ್ನೂ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಗುಚುತ್ತಾ ಇರಬೇಕು. ಇದು ಉಂಡೆ ಕಟ್ಟಲಿಕ್ಕೆ ಆಗಬೇಕು ನೋಡಿ. ಅಷ್ಟು ಹೊತ್ತಿನ ತನಕ ಇದನ್ನು ಸಣ್ಣ ಉರಿಯಲ್ಲಿ ಮಗುಚಿಕೊಳ್ಳಿ. ಈಗ ಇದು ರೆಡಿಯಾಗಿದೆ ನೋಡಿ. ಈ ಥರ ಒಂದೇ ಉಂಡೆಯ ಥರ ಆದಮೇಲೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು. ಈಗ ಇದು ರೆಡಿಯಾಗಿದೆ. ಗ್ಯಾಸ್ ಆಫ್ ಮಾಡ್ತಾ ಇದ್ದೇನೆ ನೋಡಿ. ಈ ಥರ ಆಗಬೇಕು ನೋಡಿ. ಈಗ ಇದನ್ನು ತಣಿಲಿಕ್ಕೆ ಬಿಡುವ ನೋಡಿ. ಈಗ ಮುಟ್ಟುವಾಗ ಕೈಗೆ ಅಂಟುಕೊಳ್ಬಾರ್ದು, ಅಷ್ಟು ಗಟ್ಟಿ ಮಾಡಿಕೊಳ್ಬೇಕು. ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಅದರಲ್ಲಿ ಪ್ಲೇಟನ್ನು ಇಟ್ಕೊಳ್ಳಿ. ಅದರ ಮೇಲೆ ಒಂದು ಬಾಳೆ ಎಲೆ ಇಡಬೇಕು. ಎಲೆ ಇಲ್ಲ ಅಂದರೆ ಇಡದಿದ್ರೂ ಆಗ್ತದೆ.
ಈಗ ಇದು ಸ್ವಲ್ಪ ಬಿಸಿ ಉಂಟು, ಹಾಗಾಗಿ ಸ್ವಲ್ಪ ಕೈಗೆ ನೀರು ಮುಟ್ಟಿಸಿಕೊಂಡು ಕಡುಬು ಮಾಡಿಕೊಳ್ಬೇಕು. ಇದಕ್ಕೆ ನೀವು ಸ್ವಲ್ಪ ಬೆಲ್ಲ ಬೇಕಿದ್ದರೂ ಹಾಕ್ಕೊಳ್ಬೋದು. ಬೆಲ್ಲ ಹಾಕಿದರೆ ಸ್ವಲ್ಪ ಸಿಹಿಯಾಗಿ ಚೆನ್ನಾಗಿ ಆಗ್ತದೆ, ಮಕ್ ಮಕ್ಕಳಿಗೂ ಕೂಡ ಇಷ್ಟ ಆಗ್ತದೆ ನೋಡಿ. ನಾನು ಈ ಥರ ರೌಂಡ್ ಉಂಡೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ನೀವು ಬೇಕಿದ್ದರೆ ಉದ್ದಕ್ಕೆ ಬೇಕಿದ್ದರೂ ಮಾಡ್ಕೊಳ್ಬೋದು. ಈಗ ಇದನ್ನು ಬೇಯಿಸಬೇಕು. ಇದನ್ನು ಸಾಧಾರಣ ಒಂದು ಹದಿನೈದು ಇಪ್ಪತ್ತು ನಿಮಿಷ ಆದರೂ ಬೇಯಿಸಬೇಕು. ಇಪ್ಪತ್ತು ನಿಮಿಷ ಆಗಿದೆ ನೋಡಿ. ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಈಗ ಇದನ್ನು ಒಂದು ಪ್ಲೇಟಲ್ಲಿ ತೆಗಿಬೇಕು. ತೆಗೆದಿದ್ದೇನೆ ನೋಡಿ, ಎಷ್ಟು ಮೆತ್ತಗಾಗಿ ಆಗಿದೆ ನೋಡಿ. ನೋಡಿ, ಬಾಯಲ್ಲಿಟ್ಟರೆ ಕರಗಿ ಹೋಗ್ಬೋದು, ಅಷ್ಟು ಮೆತ್ತಗಾಗಿ ಆಗಿದೆ. ನೀವು ಒಂದು ಸಾರಿ ಈಗ ಸೌತೆಕಾಯಿ ಕಡುಬನ್ನು ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.